ಎಲ್ರಿಗೂ ನಮಸ್ಕಾರ ರೀ. ಬರ್ರಿ ಒಂದು ಬ್ಲಾಗ್ ಸ್ಟಾರ್ಟ್ ಮಾಡಮ್ರಂತ. ಏನಂದ್ರೆ ಫಿಶ್ ಫ್ರೈ ಮಾಡ್ಲಕತ್ತೀನಿ ನೋಡ್ರಿ ನಾ. ಫಿಶ್ ಫ್ರೈದಾಗ 5 ಕಿಲೋ ಫಿಶ್ ತೊಗೊಂಡೀವ್ರಿ. ಆ್ಯಂಡ್ ಮತ್ತೇನಂದ್ರೆ ಚಿಕನ್ ಮಸಾಲ ತೊಗೊಂಡೀನಿ, ಖಾರದ ಪುಡಿ, ಅರ್ಶಿಣ ಪುಡಿ, ಉಪ್ಪು, ಮತ್ತಂದ್ರೆ ಸ್ವಲ್ಪ ಅಂದ್ರೆ ಏನಂತಾರೆ ಮನ್ಯಾಗ ಅದು ಕುಡ್ಸಿದ ಗರಂ ಮಸಾಲೆ ಇರ್ತದಲ್ಲ ರೀ ಅದು, ಮತ್ತು ನಿಂಬೆಹಣ್ಣು ಎಲ್ಲ ತೊಗೊಂಡು ಇಟ್ಕೊಂಡ್ರಿ. ಮತ್ತೊಂದು ನಾಲ್ಕು ತತ್ತಿ ಇಟ್ಕೊಂಡೀನಿ ರೀ, ಎಲ್ಲ ಮಾಡೀನಿ ರೀ. ತಲೆ ಏನದಲ್ರಿ, ತಲೆ ಬಾಲದ ಏನು ಮಾಡ್ತೀನಿ ಅಂದ್ರೆ ನಾನು ಪಲ್ಯ ಮಾಡ್ಕೊತೀನಿ ರೀ. ಉಳ್ಕಿದೆಲ್ಲರದು ನಾನು ಫ್ರೈ ಮಾಡ್ಕೊತೀನಿ ನೋಡಿರಿ. ಇವಿಷ್ಟಕ್ಕೆ ಮಸಾಲೆಗೆ, ತತ್ತಿಗೆ, ಮೀನಕ್ಕೆ ಎಲ್ಲ ಏನು ಮಾಡ್ತೀನಿ ರೀ, ಮಿಕ್ಸ್ ಮಾಡ್ಕೇಸಿಂದ್ರ ಒಂದು ತಾಸು 2 ತಾಸು ನಿಂಬಲ್ಲಿ ಟೈಮ್ ಇತ್ತಂದ್ರೆ ನೀವು ಇಟ್ಕೊಬೋದು ರೀ. ನಾ ಇಟ್ಕೊಂಡಿದ್ರು ಒಂದು 2-3 ತಾಸು. ಆಮ್ಯಾಗ ನಾ ಏನು ಮಾಡ್ತೀನಿ ಅಂದ್ರೆ ಈಗ ಫ್ರೈ ಮಾಡ್ಕೊಳಕತ್ತೀನಿ ನೋಡಿ. ಚಂದ ಎಣ್ಣೆ ಕಾಯಿ ಬಿಡ್ತದಲ್ರಿ ಕಡಾಯಿದಾಗ, ಅವಾಗ ನೀವೇನು ಮಾಡ್ಬೇಕಂತಂದ್ರೆ ಮಸ್ತನತ್ತ ಫ್ರೈ ಮಾಡ್ಕೊಬೋದು. ಇನ್ನೊಂದು ಮತ್ತು ನೆನಪಾದ್ರಿ ಏನಂದ್ರೆ ಅದ್ರಾಗ ಸ್ವಲ್ಪ ಕಡಲೆ ಹಿಟ್ಟನ್ನು ಹಾಕಿದ್ದು ನೋಡಿರಿ. ಎಲ್ಲ ಚಂದ ಫ್ರೈ ಆಗೋಣ ಎಲ್ಲ ತಕ್ಕೊಂಡು ಕೆಸಿಂದ್ರ ಈಗ ನಾ ಸಾರಿಗೆ ಇಟ್ಟು ನೋಡಿರಿ. ಸಾರಿಗಂತೂ ನಿಮ್ಮೆಲ್ಲರಿಗೆ ಗೊತ್ತಾದ್ರೆ ಅದೇ ಉಳ್ಳಾಗಡ್ಡಿ, ಟಮಾಟೆ, ಕೊತ್ತಂಬರಿ, ಪುದೀನ, ಮೆಣ್ಸಿನ್ಕಾಯಿ. ನೀವು ಬೇಕಾದ್ರೆ ನೀವು ಹಾಯ್ಕೊಬೋದು. ನಾನು ಒಂದು ಸ್ವಲ್ಪ ಮೆಣ್ಸಿನ್ಕಾಯಿ ಹಾಯ್ಕೊಂಡಿದ್ದೆ. ಮತ್ತು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹಾಕಿ ಎಲ್ಲ ಮಸಾಲೆ ಹಾಕಿ ನೀವು ಫ್ರೈ ಮಾಡ್ಕೊಬೋದು. ಅದರ ಜೊತೆ ಜೊತೆ ನಾ ಏನು ಮಾಡತ್ತಿದ್ದೆ ಅಂದ್ರೆ ಸ್ವಲ್ಪ ಚಿಕನ್ನು ಮಾಡ್ಲಕತ್ತಿದ್ದೆ. ಯಾಕಂದ್ರೆ ಚಿಕ್ಕು ಮುಕ್ಕು ಒಂದೊಂದು ಸಲ ತಿನ್ನಂಗಿಲ್ಲ, ಅದಕ್ಕೋಸ್ಕರ ಜೋಳದ ರೊಟ್ಟಿ, chicken, fish curry, fish fry ಎಲ್ಲನೂ ರೆಡಿ ಆಗ್ಯದ ನೋಡಿರಿ. ನಮ್ಮ ಬ್ಲಾಗ್ ನಿಮ್ಮೆಲ್ಲರಿಗೆ ಹೆಂಗೆ ಅನ್ಸ್ಲತ್ತಂತ ನೀವು ಎಲ್ಲರೂ ಖಂಡಿತವಾಗಿ ನನಗೆ ಕಮೆಂಟ್ನಾಗ ಹೇಳ್ರಿ. ನೀವೆಲ್ಲರೂ ಹತ್ತಿ ಕಮೆಂಟ್ ಓದಲತ್ತ ಪಕ್ಕಾ ಓದ್ತೀನಿ, ಬಟ್ ಹಾರ್ಟ್ ಸಿಂಬಲ್ ಕೊಡ್ತೀನಿ ರೀ ನಾ.